ಹ್ಮ್ ಹಾ
ಬ್ರಿಟಿಷರೇ ತೊಲಗಿ ತೊಲಗಿ, ನಮ್ಮ ದೇಶ ಬಿಟ್ಟು ಹೊರಡಿ, ನಮ್ಮ ಅನ್ನ ತಿನ್ಬೇಡಿ, ನಮ್ಮ ಅನ್ನ ತಿನ್ಬೇಡಿ, ಉಪ್ಪು ಬಂದ್ರು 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 ಪೊಲೀಸರು ಬಂದ್ರು ಅಂತ ನಾವು ಮುಂದ್ಗಡೆ ಇದ್ದರು ಸಿಕ್ಕಾಕೊಂಡ್ಬಿಟ್ರೆ ನನ್ನ ಕೈ ಹೊಡ್ತೀಯ ಅಂತ ಹೊಡೆದ್ಬಿಟ್ರು.
ಹಾ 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 ಹಾ
ಲಾಠಿ ಹೊಡೆದು ಗುರುತಾಗಿತ್ತು. ಈ ಬ್ಲಡ್ ಪ್ಲಟ್ ಆಗಿ ಎಲ್ಲ ಒಳ್ಳೆ ದಾಳಿಂಬ್ರಿ ಬೀಜ ಇರುತ್ತಲ್ಲ ಆ ಥರ ಕಾಳು ಕಾಳಾಗಿತ್ತು ಬ್ಲಡ್ಗಳು.
ಜೈಲಲ್ಲಿದ್ದಾಗ ರಾಗಿ ರೊಟ್ಟಿ ಕುಡಿದ್ ನೆನಪಿಗೋಸ್ಕರ ಇನ್ನ ಇಟ್ಟಿದ್ದಾರೆ ನೋಡಿ.
ಬ್ರಿಟಿಷರು ಕೊಟ್ಟಿದ್ದಿದ್ದು ಚೈನ್ ಮಾತ್ರ ನಮ್ಮ ಹೊಸದು. ಒಂದೇ ಒಂದು ರಾ ಹುಳ ರಾಣಿ ಅನ್ನೋದೊಂದು ಇರುತ್ತೆ, ಗಂಡು ಹುಳಕ್ಕೆ ಡ್ರೋನ್ ಅಂತ ಅಂತ ಹೇಳ್ತಾರೆ.
ಹ್ಮ್ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Welcome back to Drishtikon channel. ನಿರೂಪಣೆ ರಕ್ಷಿತ್ ತಿಂದು. ವೀಕ್ಷಕರೇ, ಈ ದಿನ ನಾವೊಂದು ವಿಶೇಷವಾದ ಸಂಚಿಕೆ ಅಂತಲೇ ಹೇಳ್ಬೋದು. ಭಾರತದ ಸ್ವಾತಂತ್ರ್ಯ. ಭಾರತದ ಸ್ವಾತಂತ್ರ್ಯದಲ್ಲಿ ಎಷ್ಟೋ ಮಹನೀಯರ ತ್ಯಾಗ ಬಲಿದಾನಗಳೇ ಇದೆ. ಎಷ್ಟೋ ಮಹನೀಯರು ತಮ್ಮ ಸರ್ವಸ್ವವನ್ನು ಕೂಡ ಅವರು ತ್ಯಾಗ ಮಾಡಿದ್ದಾರೆ. ಇನ್ನು ಐದು ಹತ್ತು ವರ್ಷದ ನಂತರ ಆ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದವರು ಮತ್ತು ಆ ಅದರ ನೇರವಾಗಿ ಕಂಡವ್ರನ್ನ ನಾವು ನೇರವಾಗಿ ಮಾತಾಡ್ಸೋದೇ ಡೌಟು ಅಂತ ನನಗನ್ಸುತ್ತೆ. ಅದೇ ರೀತಿ ಒಬ್ಬರು ನಾರಾಯಣ ಶರ್ಮಾ ಅಂತ ಹಿರಿಯರನ್ನ ನಾವು ಇವತ್ತು ಮಾತಾಡ್ಸೋಕೆ ಬಂದಿದ್ವಿ. ಅವರಿಗೆ ಸುಮಾರು ಎಂಬತ್ತೊಂಬತ್ತು ತೊಂಬತ್ತು ವರ್ಷಗಳಾಗಿದೆ. ಅವರ ಸ್ವಾತಂತ್ರ್ಯದ ಅನುಭವ ಹೇಗಿತ್ತು, ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಹೇಗೆ ಭಾಗವಹಿಸಿದರು ಮತ್ತು ಅವರು ಯಾಕೆ ಸ್ವತಂತ್ರ ಸಂಗ್ರಾಮಕ್ಕೆ ಕಾಲಿಟ್ಟರು ಅನ್ನೋದನ್ನ ನಾವು ಇವತ್ತು ತಿಳ್ಕೊಳ್ತಾ ಹೋಗೋಣ. ಬನ್ನಿ ಬನ್ನಿ ವೀಕ್ಷಕರೇ. ನಮಸ್ತೆ ಗುರು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾ ನಮಸ್ತೆ ಉದಯ್, ಬನ್ನಿ. ಇವರೇ ನಾರಾಯಣ್ ಶರ್ಮಾ ಗುರುಗಳಂತ.
ತಾವ ತಾವ
ಗುರು ನಮಸ್ಕಾರ.
ಶತಸಂವತ್ಸರ ದೀರ್ಘ ಆಯುರ್ಗೈಶ್ವರ್ಯ ಇಷ್ಟಾತ್ ಕುಲದ ಕೃಪಾಕರ ಆಯುರ್ಗೈಶ್ವರ ಸಂವತ್ಸರ ದೀರ್ಘಮಾಯು.
ಹಾ ಕುದುರೆ. ಏಪ್ರಿಲ್ ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹುಟ್ಟಿದ ನಾರಾಯಣ ಶರ್ಮರು ಬೆಳೆದು ಬಂದ ಹಾದಿಯೇ ರೋಚಕ. ಹನ್ನೆರಡು ವರ್ಷದ ಬಾಲಕನಾಗಿದ್ದಾಗ ಅನಿರೀಕ್ಷಿತವಾಗಿ ಸ್ವತಂತ್ರ ಚಳುವಳಿಯಲ್ಲಿ ಧುಮುಕಿದರು. ಅದರ ಪ್ರತಿಫಲವಾಗಿ ಒಂದು ತಿಂಗಳು ಜೈಲುವಾಸವನ್ನು ಕೂಡ ಅನುಭವಿಸಿದರು. ಜೈಲಿನಲ್ಲಿ ಬ್ರಿಟಿಷರು ಇಟ್ಟ ಹೆಸರು ಪುಟಾಣಿ. ಈಗ ಈ ಪುಟಾಣಿಗೆ ಕೇವಲ ತೊಂಬತ್ತು ವರ್ಷದ ಯೌವನ, ಅಂದರೆ ಇಪ್ಪತ್ತೈದು ವರ್ಷದ ನವಯುವಕರು ಕೂಡ ನಾಚಿ ನೀರಾಗುವಂತೆ ನಾನಾ ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನು ಹೊಂದಿ ಅದನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಸ್ವಾತಂತ್ರ್ಯ ಹೋರಾಟ, ಜ್ಯೋತಿಷ್ಯಶಾಸ್ತ್ರ, ಜೇನು ಸಾಕಾಣಿಕೆ, ಪರಿಸರ ಪ್ರೇಮ ಇದನ್ನೆಲ್ಲ ಕರತಲಾಮಲಕ ಮಾಡಿಕೊಂಡು ಕಿರೀಟದಲ್ಲಿರುವ ರತ್ನದಂತೆ ಕಂಗೊಳಿಸುತ್ತಿದ್ದಾರೆ ಎಂದರೆ ಅದು ಅತಿಶಯೋಕ್ತಿ ಅಲ್ಲ. ಈ ಪುಟಾಣಿ ನಡೆದು ಬಂದ ಹಾದಿಯನ್ನು ಅವರಿಂದಲೇ ಕೇಳಿ ತಿಳಿಯೋಣ ಬನ್ನಿ. ಬನ್ನಿ ವೀಕ್ಷಕರೇ.
ತಾವು ಯಾವ ವಿಚಾರಕ್ಕೆ ನಮ್ಮನೆ ಬಂದಿದ್ದೀರಿ?
ನೀವು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ರು ಅಂತ ನಾವು ಕೇಳ್ಪಟ್ಟು, ಹಾಗೆ ನೀವು ಜ್ಯೋತಿಷ್ಯ ಶಾಸ್ತ್ರ ಕೂಡ ಹೇಳ್ತೀವಿ ಅಂತ ನಾವು ಕೇಳ್ಪಟ್ಟು.
ಹೌದು ಹೌದು, ಅದು ಹೌದು, ಅದು ಕೆಲವು ಸಮಯದಲ್ಲಿ ಅದೊಂದು ಪಾಠ ಆಗಿತ್ತು ನನಗೆ.
ಹಾ ಹಾ ಮತ್
ಈಗ ಇದಕ್ಕೆ ವಿಚಾರವಾಗಿ ಮುಂಚೆವಾಗಿ ನಮ್ಮದು ಸ್ವಂತ ಊರು ಐವತ್ತು ವರ್ಷದ ಹಿಂದೆ ಕೆಂಚಮ್ಮನಹೊಸಕೋಟೆ ಹರಿಹಳ್ಳಿ ಅಂತಂತ ಹೇಳಿ, ಆ ಕೆಂಚಮ್ಮನಹೊಸಕೋಟೆ ಹರಿಹಳ್ಳಿ ನಮ್ಮ ತಂದೆ ಶಾನ್ಭಾವರಾಗಿದ್ದರು.
ಹಾ ಹ್ಮ್ ಹಾ ಹಾ ಹ್ಮ್
ಶಾನ್ಭಾವರಾಗಿದ್ದಾಗ ಆರು ಹೆಣ್ಮಕ್ಳು ಆರು ಗಂಡು ಮಕ್ಕಳು ನಮ್ಮ ತಂದೆಗೆ.
ಹಾ ಹಾ ಆರು ಹೆಣ್ಮ
ನಮ್ಮ ತಂದೆ ನೋಡಿ ಇವರೇ, ಅದೇ ಫೋಟೋ ಅಲ್ಲಿದೆ, ಅದೇ ನಮ್ಮ ತಂದೆ ಫೋಟೋ, ತಾಯಿ ತಂದೆ ಫೋಟೋ ಅದೇ.
ಹಾ ಹಾ ಅಲ್ಲಿ ಕಾಣಿಸ್ತಿರ್ತಕ್ಕಂಥವ್ರು. ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೇನಾಯ್ತು, ಎಲ್ಲ ಈ ಹಳ್ಳೀಲಿ ಏನು ವಿದ್ಯಾಭ್ಯಾಸ ಇಲ್ಲ, ಯಾರನ್ನ ಯಾಕೆ ಇಟ್ಕೊಳ್ಳೋದು ಮಕ್ಕಳನ್ನಾಗ ಅಂತ ಹೇಳಿ ಹಾಸನದಲ್ಲಿ ನರಸಿಂಹಯ್ಯ ಅನ್ನೋರ್ದು ದೊಡ್ಡ ಗರಡಿ ಬೀದಿಲಿ ಒಂದು ಸಣ್ಣದೊಂದು ಮನೆನ ಗೊತ್ತು ಮಾಡಿ ಆ ಮನೆಗೆ ನಮ್ಮನ್ನು ಆರು ಜನ ತಂದು ವಿದ್ಯಾಭ್ಯಾಸ ಪಾಠ.
ಹ್ಮ್ ದೊಡ್ಡ ಗರಡಿ ಬೀದಿ ಅಂದ್ರೆ ಇದು ಅಲ್ಲೊಂದು ದೇವಸ್ಥಾನ ಇದೆಯಲ್ಲ, ದೊಡ್ಡ ಗಸ್ತಿ ಬೇಡಿ, ಹಾ ನಮ್ಮ ಹಾಸನದ ವಿರೂಪಾಕ್ಷ ದೇವಸ್ಥಾನ ಇದೆಯಲ್ಲ, ಹಾ ಸರಿ ಸರಿ.
ದೊಡ್ಡ ಗಸ್ತಿ ಬೇಡಿ, ದೊಡ್ಡ ಬೇಡಿ, ಹೌದೌದು, ವಿರೂಪಾಕ್ಷ ದೇವಸ್ಥಾನ. ಹಾ, ವಿರೂಪಾಕ್ಷ ದೇವಸ್ಥಾನ ಹಿಂಬದಿ ರೋಡಲ್ಲಿ ದೊಡ್ಡ ಗರಡಿ, ಅಲ್ಲಿ ಪಾಠಕ್ಕೆ ಹಾಕಿರು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಅಲ್ಲಿ ಊಟ ಗೀಟ ಮಾಡ್ಕೊಂಡು ಬರ್ತಾರೆ. ಅಯ್ಯೋ, ಮಕ್ಕಳಿಗೊಂದು ಸ್ಕೂಲಿಗೆ ಸೇರಿಸ್ಬೇಕಲ್ಲ, ನಾವೆಲ್ಲ ಸಣ್ಣರು.
ಹ್ಮ್ ಹ್ಮ್ ಹ್ಮ್
ನಾನು ಹನ್ನೆರಡು ವರ್ಷ, ನನ್ನ ತಮ್ಮ ಹತ್ತು ವರ್ಷ, ನನ್ನ ತಂಗಿ ನಾಲ್ಕು ವರ್ಷ ಐದು ವರ್ಷ.
ಹ್ಮ್
ಅಯ್ಯೋ, ಇಲ್ಲೆಲ್ಲೋ ಹತ್ತಿರಲ್ಲಿ ನೋಡಿ ಕೂಲಿ ಮಠ ಇದೆ, ಕೂಲಿ ಮಠಕ್ಕೆ ಕರ್ಕೊಂಡೋಗಿ ಸೇರಿಸ್ಬಿಡಿ ಯಾಕಂತ.
ಈ ಈ ಎಷ್ಟನೇ ಮಗ ನೀವು? ಮೊದಲನೇ ಮಗನಾ?
ಅಲ್ಲ, ಕೊನೆ ಮಗ ನಾನು, ಕೊನೆ ಮನೆ, ಆರನೇ ಮಗದಲ್ಲಿ ನಾನು ಕೊನೆ ನಾನು.
ಕೊನೆ ಮಗ ನೀವೇ? ಕೊನೆ ಮಗ. ಹಾ ಹಾ ಕೊನೆ ಮಗ. ಹಾ
ಹಾಗೆ ನಾನು ಕರ್ಕೊಂಡೋಗಿ ಆ ಸ್ಕೂಲ್ ಕೂಲಿ ಮಠಕ್ಕೆ ಸೇರಿಸಿರು.
ಹ್ಮ್
ನಾಲ್ಕು ಕಣಿ ಅಂತಂತ ಹೇಳ್ಬಿಟ್ಟು ಒಬ್ಬೊಬ್ರಿಗೆ, ನಾವು ನಾಲ್ಕು ಜನ ಹೋದ್ನು, ನಾಲ್ಕು ಕಣಿಯಿಂದ ನಾಲ್ಕು ಕಣಿ ಕೊಟ್ಕೊಂಡು ಒಂದು ರೂಪಾಯಿ ಆ ಕಾಲದಲ್ಲಿ
ಹ್ಮ್ ಅಕ್ಕ ಈ ಎಷ್ಟನೇ ಇಸ್ವಿಲಿ ಅದು ಗುರುಗಳೇ?
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ, ನಲವತ್ತೇಳರಲ್ಲಿ ನಲವತ್ತೇಳರಲ್ಲಿ ಸ್ವತಂತ್ರ ಬಂದೋಗ್ಬಿಡ್ತು, ನಲವತ್ತೆಂಟರ ಅವ್ರಿಗಿದ್ರು.
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಹ್ಮ್
ಆಮೇಲೆ ಆ ದೊಡ್ಡ ಬಸ್ತಿ ರೋಡಲ್ಲಿ ಕೂಲಿ ಮಠದಲ್ಲಿ ನಾವು ಪಾಠ ಹೇಳ್ಕೊಡ್ತಿರುವಾಗ ಬಸ್ಸಿನಲ್ಲಿ ಆ ಕಡೆಯಿಂದ ಒಂದು ಮೆರವಣಿಗೆ ಬಂತು.
ಹ್ಮ್ ಹ್ಮ್
ಮೆರವಣಿಗೆ ಬಟ್ಲು ಆ ಮೆರವಣಿಗೆಗಳಿಗೆ ಪಾಸ್ ಪುಸ್ತಕ ಬಳಪೆಲ್ಲದನ್ನು ಅಲ್ಲಿ ಇಟ್ಬಿಟ್ಟು ನಾವು ಮೆರವಣಿಗೆ ಸೇರ್ಕೊಂಬಿಟ್ಟೆ, ನಾನು ಮತ್ತೆ ಹುಡುಗರೆಲ್ಲರೂ ಸೇರ್ಕೊಂಬಿಟ್ಟು ಸರಿ
ಹ್ಮ್ ಹಾ ಓದ್ತಾ ಕೂಲಿ ಮಠದಲ್ಲಿ ಕೂತು ಓದ್ತಾ ಇರೋರು ಮೆರವಣಿಗೆ ಬಂದ ತಕ್ಷಣ ಸೇರ್ಬಿಟ್ರಿ.
ಮೆರವಣಿಗೆ ಸೇರ್ಕೊಂಬಿಟ್ಟು ಪಾಠ ಪುಸ್ತಕ ಪಾಠ ಪೆನ್ಸಿಲ್ ಪೆನ್ ಎಲ್ಲ ಇಟ್ಬಿಟ್ಟು ಮೆರವಣಿಗೆ ಹೊಟ್ಲು ನಮಗೆ ಒಂದೊಂದು ಚಾಕ್ಲೇಟು ಒಂದಿಷ್ಟು ಬಾವುಟ ಕೊಟ್ಟು ಮೆರವಣಿಗೆಯಲ್ಲಿ ಹೋದಾಗ ಪಾಗ ಅವರಿಗೆ ಭಾರಿ ಜೋರು ಮಾಡಿದ್ರು.
ಹಾ ಹ್ಮ್ ಹಾ
ಬ್ರಿಟಿಷರೇ ತೊಲಗಿ ತೊಲಗಿ, ನಮ್ಮ ದೇಶ ಬಿಟ್ಟು ಹೊರಡಿ, ನಮ್ಮ ಅನ್ನ ತಿನ್ಬೇಡಿ, ನಮ್ಮ ಅನ್ನ ತಿನ್ಬೇಡಿ ಉಪ್ಪು ಅಂತ ಹೇಳ್ಕೊಂಡು ಗಲಾಟೆ ಮಾಡ್ಕೊಂಡು ಬನ್ನು.
ಹಾ
ಬರ್ತಿದಾಗ ಎದುರುಗಡೆಯಿಂದ ಪೊಲೀಸ್ ಸೈನ್ಯ ಬಂದ್ಬಿಡ್ತು.
ಪೊಲೀಸ್. ಹಾ ಈ ಮೆರವಣಿಗೆಯಲ್ಲಿ ಎಷ್ಟು ಜನ ಇದ್ರಿ ಸುಮಾರು? ಎಷ್ಟು ಜನ?
ಸುಮಾರು ಒಂದು ಇನ್ನೂರು ಜನ ಇದ್ವು.
ಇನ್ನೂರು ಜನ ಇದ್ರು. ಹಾ ಹಾ ಸರಿ.
ಹಾಂ, ನೂರೈವತ್ತರಿಂದ ಇನ್ನೂರು ಜನ ಮೆರವಣಿಗೆಯಲ್ಲಿ ಇದ್ದು.
ಹಾ ಹಾ
ಆಮೇಲೆ ಬ್ರಿಟಿಷರದ್ದು ಆ ಕಡೆಯಿಂದ ಪೊಲೀಸ್ ಸೈನ್ಯ ಬಂತು.
ಹ್ಮ್ ಹ್ಮ್ ಹ್ಮ್
ಬರ್ತವೆ ಆನಂತರ ಅಯ್ಯೋ ಬಂದ್ರು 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 ಪೊಲೀಸರು ಬಂದ್ರು ಅಂತ ನಾವು ಮುಂದ್ಗಡೆ ಇದ್ದರು ಒಂದ್ ಎರಡು ಮೂರು ಜನ ಓಡೋದು, ನಾನು ಓಡೋದೆ. ಓಡೋ ಹೊಟ್ಲು ಸಿಕ್ಕಾಕೊಂಬಿಟ್ರೆ ನನ್ನ ಕೈ, ಅವ್ರು ಹಿಡ್ಕೊಂಬಿಟ್ರು, ಎಡಗೈ ಎಡಗೈ ಹಿಡ್ಕೊಂಡು ಲಾಠಿಲಿ ನನಗೆ ಓಡ್ತೀಯ ಅಂತ ಹೊಡೆದ್ಬಿಟ್ರು.
ಹಾ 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 ಹಾ
ಕನ್ನಡ ಬರೋದು, ಸ್ವಲ್ಪ ಕನ್ನಡ ಮಾತಾಡೋರು.
ಹಾ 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 ಹಾ
ಮತ್ತು ಲಾಟ್ರಿಲಿ ಹೊಡೆದ್ಬಿಟ್ರು. ಲಾಟ್ರಿ ಹೊಡೆದಿಟ್ಟಿಗೆ ನಂಗೆ ಕಾಲು ನೋವಾಗ್ಬಿಡ್ತು, ತುಂಬ ದಪ್ಪ ಆಯಿತು.
ಹಾ ಹಾ ಹಾ
ಒಂದು ಒಂದು ವರ್ಷ ಎರಡು ವರ್ಷ ಮೇಲೆ, ಆರು ತಿಂಗಳು ಏಳು ತಿಂಗಳ ಮೇಲೆ ನನ್ನ ಇದೆ ಇದೆ ಮಾರ್ಕ್ ಮಾರ್ಕ್ ಇದೆ.
ಅದ್ ಅದಿದೆಯಾ ಅದು ಮಾರ್ಕ್ ಇದೆಯಾ? ಹಾ ಹಾ ಹಾ
ಆಪ್ರೇಷನ್ ಆಪ್ರೇಷನ್ ಮಾಡಿಸಿರೋದನ್ನ ತೊಡೆ ನಮ್ಮ ತಂದೆ ನಮ್ಮ ತಂದೆ ಆಗ ಲಾಟ್ರಿ ಹೊಡೆದು ಗುರುತಾಗಿತ್ತು.
ಓ ಆಯ್ತಾ ಸ್ವತಂತ್ರ. ಹಾ ಸರಿ ಸರಿ.
ಈ ಬ್ಲಡ್ ಪ್ಲೇಟ್ ಆಗಿ ಎಲ್ಲ ಒಳ್ಳೆ ದಾಳಿಂಬ್ರಿ ಬೀಜ ಇರುತ್ತಲ್ಲ ಆ ಥರ ಕಾಳು ಕಾಳಾಗಿತ್ತು ಬ್ಲಡ್ಗಳೆಲ್ಲವ.
ಹಾ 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 ಹಾ
ಮಾಡಿದ್ಲು ಒಂದು ವರ್ಷದೊತ್ತಿಗೆ ಬಿಡುಗಡೆ ಆದಮೇಲೆ ನಿಮ್ಮ ಮಗ ಹೋರಾಟದಲ್ಲಿ ಭಾಗವಹಿಸಿದರೆ ಅವರಿಗೆ ಒಂದೂವರೆ ಲಕ್ಷ ರೂಪಾಯಿ ಮಾತ್ರ ಬರುತ್ತೆ, ಇನ್ನೇನು ಪೆನ್ಷನ್ ಬರೋಲ್ಲ, ಅದು ಚಿಕ್ಕ ವಯಸ್ಸು, ಹನ್ನೆರಡು ವರ್ಷ ಪ್ರಾಯ ಆಗಿತ್ತಿಲ್ಲ ಹಾಗಂತ ಹೇಳಿರು.
ಹ್ಮ್ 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 ಸ್ವತಂತ್ರ ಬಂದಾದ್ಮೇಲೆ ಒಂದೂವರೆ ಲಕ್ಷ ಬರುತ್ತೆ ಅಂದಿದ್ದು.
ಕೊಟ್ಟರು.
ಎಷ್ಟು ದಿನ ಇದ್ರಿ ಜೈಲಲ್ಲಿ?
ಜೈಲಲ್ಲಿ ಹದಿನೇಳು ದಿವಸ ಇದ್ದು.
ಹದಿನೇಳು ದಿನ. ಹೆಂಗೆ ಅಲ್ಲೇ ಊಟ?
ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ನಲವತ್ತೆಂಟರಲ್ಲಿ ನಾವು ಹೋರಾಟ ಮಾಡಿದ್ದು.
ಹಾ ಹ್ಮ್ ಹ್ಮ್
ನಾವು ಹೋಗ್ತೀವಿ ಹೋಗ್ತೀವಿ ಅಂತ ಹೇಳಿದ್ರೆ ಇನ್ನು ಹೋಗಿಲ್ಲ, ಇಲ್ಲೇ ಇದೀರಿ ಹಾಗಂತ.
ಹಾ ಹಾ
ಆಮೇಲೆ ಇಪ್ಪತ್ತಾರನೇ ತಾರೀಕು ಖಂಡಿತವಾಗ್ಲೂ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಪ್ರಾಮಿಸ್ ಮಾಡಿದ್ರು ದೇಶಕ್ಕೆ.
ಹಾ ಹಾ ಏನು ಊಟ ತಿಂಡಿ ಎಲ್ಲ ಹೇಗಿತ್ತು ಜೈಲಲ್ಲಿ ಕೊಡ್ತಿದ್ದು?
ಹಾ, ಜೈಲಲ್ಲಿ ಚೆನ್ನಾಗಿ ನಾವು ಉಪಚಾರ ಮಾಡೋರು, ಪೇಪರ್ ಕೊಡೋರು, ರೇಡಿಯೋ ಇತ್ತಾಗ ರೇಡಿಯೋ ಕೊಡೋರು.
ಪೇಪರ್. ಹಾ ಹಾ
ಮತ್ತೆ ಹೊರಡುವ ಹೊತ್ತಿಗೆ ಅವ್ರನ್ನ ಇಪ್ಪತ್ನಾಲ್ಕನೇ ತಾರೀಕು ಹೊರಡು ಸೇರ್ಕೊಂಡಾಗ ಎರಡು ರಾಗಿ ರೊಟ್ಟಿ ಕೊಟ್ಟಿದ್ರು.
ಹ್ಮ್ ಹ್ಮ್
ಎರಡರಲ್ಲಿ ದಪ್ಪ ದಪ್ಪಾಗಿತ್ತು. ನಮ್ಮ ಹಿಂದೂಗಳೇ ಇವರೇ ಮಾಡಿದ್ರು ಕಣತೆ, ಇಂಡಿಯಾದವರೇ ಮಾಡಿದ್ರು ಕತೆ.
ಹಾ
ನಾನು ಹನ್ನೆರಡು ವರ್ಷದವರೆಗೆ ಅದು ಸಾಕಾಗೋಯ್ತು ಒಂದು.
ರಾಗಿ ರೊಟ್ಟಿ ಅದೇ ಅದು ಇನ್ನೂ ಇಟ್ಟಿದ್ದೀರಂತ ಏನೋ ಕೇಳ್ಪಟ್ಟೆ, ಅದೇ ಇದೆಯಾ?
ಹೌದು, ಒಂದು ಇಟ್ಕೊಂಡಿನಿ ಈಗಲೂ, ಒಂದು ಇಟ್ಕೊಂಡಿನಿ ಈಗಲೂ.
ತೋರ್ಸಿ ಇನ್ನು ಅದೇ. ವೀಕ್ಷಕರೇ, ಅವರು ಜೈಲಲ್ಲಿ ರಾಗಿ ರೊಟ್ಟಿ ಕೊಟ್ಟಿರಂತ, ಅದ್ ನೆನಪಿಗೋಸ್ಕರ ರಾಗಿ ರೊಟ್ಟಿನ ಇನ್ನ ಅದನ್ನ ಇಟ್ಟಿದಾರಂತೆ.
ಹೌದು, ರಾಗಿ ರೊಟ್ಟಿ, ರಾಗಿ ಮುದ್ದೆ ಅನ್ನ ಎಲ್ಲ ಕೊಟ್ಟಿದ್ರು. ಅವಳು ರಾಗಿ ರೊಟ್ಟಿ.
ಒಂದ್ಸರಿ ನೋಡ್ಬಿಡೋಣ ಬನ್ನಿ. ಅಲ್ಲ, ನೀವು ಆ ನೆನಪಿಗೋಸ್ಕರ ಇನ್ನ ಇಟ್ಟಿದಿರಲ್ಲ, ತುಂಬಾ ಗ್ರೇಟ್ ಬಿಡಿ ಅದು.
ಹಾ, ಇಟ್ಟಿ
ಓ ಸರಿ ಸರಿ ಸರಿ. ಇದೆ ಓ ಡೇಟ್ ಸಮೇತ ಬರ್ದಿದ್ದಾರೆ ನೋಡಿ.
ಈ ರಾಗಿ ರೊಟ್ಟಿ ಹನ್ನೆರಡು ರೊಟ್ಟಿ, ಎರಡು ರೊಟ್ಟಿ ತಿನ್ನೋಕ್ಕಾಗೋಲ್ಲ.
ಹಾ, ದಪ್ಪ ರೊಟ್ಟಿ.
ಹನ್ನೆರಡು ವರ್ಷ ಹುಡುಗ ನನ್ಲ್ವಾ, ಒಂದು ಒಂದು ದಪ್ಪ ರೊಟ್ಟಿ ಒಂದನ್ನ ನಾನು ಬ್ಯಾಗ್ ಹಾಕೊಂಡ್ಬಂದೆ.
ಹಾ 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 ಹಾ
ಹಾಕೊಂಬಂದು ಮನೇಲೆಲ್ಲರಿಗೂ ತೋರಿಸ್ದೆ. ನಂಗೆ ಊಟಕ್ಕೆ ತಿಂಡಿಗೆಲ್ಲ ಚೆನ್ನಾಗಿ ಉಪಚಾರ ಮಾಡ್ತಿದ್ರು ಹಾಗಂತ ಹೇಳಿದ್ರು.
ಹಾ ಹಾ ಹಾ
ಇದು ಕೊಟ್ಟರು ಹಾಗಂತ ಹೇಳಿ ನಮ್ಮ ತಂದೆ ತಾಯಿಗೆಲ್ಲ ತೋರಿಸ್ದೆ.
ಹಾ ಹಾ ಹಾ
ಬಹಳ ಚೆನ್ನಾಗಿದೆ ಕಣಯ್ಯ, ಇದನ್ನ ಜೋಪಾನಾಗಿ ಇಟ್ಟು ಹಾಳು ಮಾಡಬೇಡ ಹಾಗಂತ ಹೇಳಿದ್ರೆ ಅವತ್ತಿಂದ ಅದನ್ನ ಇಟ್ಕೊಂಡಿದ್ದೀನಿ ಜೋಪಾನಾಗಿ.
ನೋಡಿ. ಹಾ, ರಾಗಿ ರೊಟ್ಟಿ. ವೀಕ್ಷಕರೇ, ಇವರು ಆ ನಾರಾಯಣ ಗುರುಗಳು ಜೈಲಲ್ಲಿದ್ದಾಗ ರಾಗಿ ರೊಟ್ಟಿ ಕುಡಿದ್ ನೆನಪಿಗೋಸ್ಕರ ಇನ್ನ ಇಟ್ಟಿದ್ದಾರೆ ನೋಡಿ ರಾಗಿ ರೊಟ್ಟಿನ.
ಅದಕ್ಕೆ ಎಪ್ಪತ್ತೈದು ವರ್ಷ ಆಗಿದೆ, ಎಪ್ಪತ್ತೈದು ಆಗಿದೆ ಬಗ್ಗೆ ರೊಟ್ಟಿಗೆ.
ತುಂಬಾ ಎಪ್ಪತ್ತೈದು ವರ್ಷ ಆಗಿದೆ. ಇವ್ರಿಗೆ ಎಂಬತ್ತೊಂಬತ್ತು ತೊಂಬತ್ತು ವರ್ಷ ಆಗಿದೆ.
ಹೌದು, ಈ ರೊಟ್ಟಿ ಇವತ್ತು ಇಟ್ಕೊಂಡಿನಿ.
ಹಾ
ಇದರಿಂದ ನಮ್ಮ ಮನೆಗೆ ಅನ್ನಪೂರ್ಣೇಶ್ವರಿ ಸಮೃದ್ಧಿಯಾಗಿ ಎಷ್ಟು ಅಕ್ಕಿ ಹಾಕಿದ್ರು ಇನ್ನೂ ಅನ್ನ ಉಳಿಯುತ್ತೆ.
ಹಾ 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 ಹಾ
ನಾಲ್ಕು ಜನ ಊಟ ಮಾಡಿದ್ರು ಇನ್ನೂ ಅಂತ ಒಂದು ನಮಗೆ ಅವತ್ತು ಜೈಲ್ ಬ್ರಿಟಿಷ್ ಈ ಒಂದು ಉಡುಗೊರೆ ಕೊಟ್ಟಾಗೆ ಆಗಿದ್ದು ನನಗೆ.
ಹ್ಮ್ ಹಾ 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 ಉಡುಗೊರೆ ಇನ್ನು ಅದನ್ನ ಜೋಪಾನವಾಗಿ ಇಟ್ಟಿದ್ದೀರ.
ಅವ್ರು ಕೆಟ್ಟವರು, ಆದ್ರೂ ಕೂಡ ನಮಗೆ ಇದರಿಂದ ಜೋಪಾನ. ನಾನು ಜೈಲ್ಗೆ ಹೋಗಟ್ಲುವೆ, ನಾನು ತುಂಬ ಒಂದು ವರ್ಷದ ಮೇಲೆ ಹೋದೆ ಹೋಗಟ್ಲುವೆ, ಸ್ವಾಮಿ ನಾನು ಜೈಲಲ್ಲಿದ್ದೆ, ನನಗೇನಾರು ಒಂದು ರೆಕಾರ್ಡ್ ಕೊಡಿ, ನಾನು ಜೈಲಿದ್ದಕ್ಕೆ ಹಾಗಂತ ಕೇಳಿದೆ.
ಹಾ ಹಾ ಹ್ಮ್ ಹಾ
ಏನಪ್ಪ ಕೊಡೋದು, ಏನು ನಾನು ಅರೆಸ್ಟ್ ಮಾಡಿದ್ದಕ್ಕೆ ಏನು ಕೊಡಿ ಅಂತ.
ಹ್ಮ್ ಹಾ ಹ್ಞೂ ಸರಿ.
ಆಮೇಲೆ ಇದೊಂದು ಕಾಗದ ಕೊಟ್ಟರು, ಹುಡುಕಿ ಹುಡುಕಿ ಕೊಟ್ಟರು ಕೊಟ್ರು.
ಪುಟಾಣಿ ಅಂತ ಇದೆಯಲ್ಲ, ಇದು ಪುಟಾಣಿ ಓ ನಾರ ಪುಟ ಓ ಸರಿ
ಹಾಂ, ನನಗೆ ಆ ಥರ ಪ್ರೀತಿ ನಮ್ಮಲ್ಲಿ ಪುಟಾಣಿ ಅಂತ ಕರಿತಾ ಕರಿತಾ ಇದ್ರು. ನನ್ನ ಹೆಸರು ನಿಜವಾದ ಎಚ್ ಎಸ್ ಎಲ್ ನಾರಾಯಣ ಅಂತ ಹೇಳಿ.
ಹಾ ಸರಿ.
ಆಮೇಲೆ ಪ್ರೀತಿ ಇರಿ ನನ್ನ ಪುಟಾಣಿ ಪುಟಾಣಿ ಅಂತ ಎಲ್ಲರೂ ಕರೆಕ್ಷನ್ ಮಾಡಿರು.
ಹಾ ಸರಿ. ನೋಡಿ ವೀಕ್ಷಕರೇ, ಇದು ನಲವತ್ತೆಂಟು ನಲವತ್ತೊಂಬತ್ತು ಈ ಇಸ್ವಿಲಿ ಇದೆ, ಈ ಇದ್ರಾಗ ಕೊಟ್ಟಿದ್ದು, ಜೈಲಲ್ಲಿ
ಹೌದು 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 ಹೌದೌದು. ಒಟ್ಟಲ್ಲಿ ಹನ್ನೆರಡು ವರ್ಷ ಬ್ರಾಹ್ಮಣ್ ಬಾಯಿ ಅಂತಂತ ಹೇಳಿ ಒಬ್ಬನೇ ಒಬ್ಬನೇ ಹುಡುಗ.
ಕೊಟ್ಟಿದ್ರು. ಡೇಟ್ ಆಫ್ ಅಡ್ಮಿಷನ್ ಇಪ್ಪತ್ನಾಲ್ಕು ಹನ್ನೆರಡು ನಲವತ್ತೆರಡು ನಲವತ್ತೆಂಟು.
ಹ್ಮ್, ಹೌದು. ಆಮೇಲೆ ಹೌದು, ಇದು ಇದು ಅರವತ್ತಾರು ಐವತ್ತ ಐದೈದು ಐದು ತಾರೀಕಿಲ್ಲ, ಐದು ಐದು ಐವತ್ತೈದರಲ್ಲಿ ಇದಾಗಿದ್ದು.
ಹಾ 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 ಐದು
ಐದು ಐದು ಐವತ್ತೈದಲ್ಲಿ ಇದು ಟ್ರೈನಿಂಗ್, ಫೀಲ್ಡ್ಮೆನ್ ಟ್ರೈನಿಂಗ್. ಇವರೆಲ್ಲ ಫೀಲ್ಡ್ಮೆನ್ಗಳು.
ಫಿಲ್ಮ್ ಟ್ರೈನಿಂಗ್.
ಈರುಳ್ಳಿ ನಾನು ಇಲ್ಲಿದ್ದೀನಿ ಮೇಲ್ಗಡೆ ಇದ್ದೀನಿ, ಇಲ್ಲಿ ಮೇಲ್ಗಡೆ ಇದ್ದೇನೆ, ಇಲ್ಲಿ ಇಲ್ಲಿ ಮೇಲ್ಗಡೆ ಇದ್ದೀನಿ ನಾನು, ಇಲ್ಲಿದ್ದೀನಿ.
ನೀವೆಲ್ಲಿದ್ದೀರಾ? ಇದು ಯಾವುದು? ಹಾ, ಇವರಾ?
ಹಾಂ, ಇವರೆಲ್ಲ ಆಫೀಸರ್ಗಳು, ಇವರೆಲ್ಲ ಟ್ರೈನಿಂಗ್ ಫೀಲ್ಡ್ಮನ್ಗಳು.
ಹಾ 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 ಹ್ಮ್ ಹ್ಮ್ ಹ್ಮ್
ಹಾಗಂತಲೂ ನಾನು ಟ್ರೈನಿಂಗಲ್ಲಿ ಪಾಸ್ ಆದೆ. ಆಮೇಲೆ ಫೀಲ್ಡ್ಮನ್ ಆಗಿ ಟ್ರೈನಿಂಗ್
ಹ್ಮ್ ಹ್ಮ್
ಎಪಿರಿಸ್ಟ್ ಟ್ರೈನಿಂಗಿಗೆ ಸೇರ್ಕೋಬೋದು ಅಂತವ್ರು ಎಪಿರಿಸ್ಟ್ ಟ್ರೈನಿಂಗ್ ಸೇರ್ಕೊಂಡೆ.
ಹಾ.
ಎಪಿರಿಸ್ಟ್ ಟ್ರೈನಿಂಗ್ ಸೇರ್ಕೊಟ್ಲುವೆ ಅಲ್ಲಿಗೂ ಪಾಸಾದೆ.
ಹ್ಮ್.
ಪಾಸಾಗ್ಬಿಟ್ಲುವೆ ಪಾಸಾದೆ.
ಓ ನೈನ್ಟೀನ್ ಸಿಕ್ಸ್ಟಿ ಒನ್.
ಎಂಟು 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 ಅರವತ್ತೊಂದರಲ್ಲಿ ಎಪಿರಿಸ್ಟ್ ಟ್ರೈನಿಂಗ್ ಅಂತ ಹೇಳ್ಬಿಟ್ಟು ನಮ್ಮನ್ನು ಬೀಳ್ಕೊಡುಗೆ ಕಳ್ಸ್ಕೊಟ್ರು.
ಹಾ. ಹಾ.
ನನಗೆ ಡೆಹ್ರಾಡೂನ್ಗೆ ಹೋಗ್ತೀಯಪ್ಪ ಅಂತ ಕೇಳಿದ್ರು.
ಹಾ.
ಅಯ್ಯೋ ನಂಗೆ ಅಲ್ಲಿಗೆ ಹೋಗಲ್ಲ ಅಂತ, ಅವ್ರು ಕೊಪ್ಪಕ್ಕೆ ಹೋಗು ಅಂತಂತವ್ರು.
ಹ್ಮ್.
ಕೊಪ್ಪಕ್ಕೆ ಕಳ್ಸಿದ್ರು ನನಗೆ.
ಹ್ಮ್ ಹ್ಮ್.
ಕೊಪ್ಪದಲ್ಲಿ ಶೃಂಗೇರಿ ಕೊಪ್ಪಕ್ಕೆ ಹಾಕಿದ್ರು.
ಹ್ಮ್ ಹಾ ಸರ್. ಈ ಎಪಿರಿಸ್ ಟ್ರೈನಿಂಗ್ ಅಂತ ಅಂದ್ರೆ ಏನು ಗುರುಗಳೇ, ಅದು ಅದರ ಅರ್ಥ ಏನು?
ನಾಲ್ಕು ಎಪಿರಿಸ್ಟ್ ಅಂದ್ರೆ ನಾಲ್ಕು ಜನ ಫೀಲ್ಡ್ ಬಂದಿರ್ತಾರೆ.
ಹಾ.
ನಾನು ಎಪಿರಿಸ್ಟ್ ಆಗಿದ್ದೆ.
ಹ್ಮ್.
ಆ ನಾಲ್ಕು ಜನನು ಹಳ್ಳಿಗೆಲ್ಲ ಕಳ್ಸಿಕೊಡೋದು.
ಹಾ, ಏನ್ ಅವ್ರ ಕೆಲಸ ಏನು?
ಆ ಹಳ್ಳಿಗೆ ಹೋಗ್ಬಿಟ್ಟು ಜೇನ್ ಪೆಟ್ಟಿಗೆ ತಗೊಳ್ಳಿ, ಜೇನ್ ಸಾಕಾಣಿಕೆ ಮಾಡಿ, ನಿಮ್ಗೆಲ್ಲ ಸಬ್ಸಿಡಿ ಜೇನ್ ಕೊಡ್ತಾರೆ, ಒಂದ್ ಪೆಟ್ಟಿಗೆಗೆ ಹತ್ತು ರೂಪಾಯಿ ಚಾರ್ಜು, ನೀವು ಐದು ರೂಪಾಯಿ ಕೊಟ್ಬಿಟ್ಟು ಮೆಂಬರ್ ಆಗಿ ಮೆಂಬರ್ ಮಾಡ್ಕೊಂಬಿಟ್ಟು ಅವ್ರಿಗೆಲ್ಲರಿಗೂ ಒಂದು ಪೆಟ್ಟಿಗೆ ಎರಡು ಪೆಟ್ಟಿಗೆ
ಹಾ, ಸರಿ ಸರಿ. ಹಾ. ಹಾ ಹಾ. ಹಾ. ಹಾ ಹಾ. ಅವರಿಗೆ ಜೇನು ಸಾಕಾಣಿಕೆ ಬಗ್ಗೆ ಅವರಿಗೆ ಇದ್ ಕೊಡೋ ಮಾಹಿತಿ ಕೊಡೋದು.
ಮಾಹಿತಿ ಕೂಡ ನೂರು ರೂಪಾಯಿ ನಮಗೆ ಸಂಬಳ.
ಹಾ. ನೂರು ರೂಪಾಯಿ ಸಂಬಳ. ಆ, ಇದು ಸಾವಿರದ ಒಂಬೈನೂರ ಅರವತ್ತೊಂದನೇ ಇದ್ರಲ್ಲಿ ಆಗ್ಲೂ ನೂರು ರೂಪಾಯಿ ಅಂತಾರೆ, ಅದು ದೊಡ್ಡ ಮೊತ್ತನೇ, ಅದು ಸಣ್ಣ ಮೊತ್ತ ಅಲ್ಲ.
ಸಂಬಳ ಹತ್ತು ಹಾ ಹತ್ತು ರೂಪಾಯಿ ರೂಮ್ ರೂಮ್ ರೆಂಟ್, ಹತ್ತು ರೂಪಾಯಿ ರೂಮ್ ರೆಂಟ್ ಎಲ್ಲ ಕಲ್ತ್ಕೊಂಡೆ.
ಆಮೇಲೆ ಇನ್ನೊಂದು ಕೇಳಿದೆ, ನೀವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತುಂಬಾನೇ ಅನುಭವ ಹೊಂದಿದ್ದೀರಾ ಅಂತ.
ನಾನು ಕೊಪ್ಪದಲ್ಲಿದ್ದಾಗ, ಕೊಪ್ಪ ಕುದುರೆಗೊಂಡಲ್ಲಿದ್ದಾಗ ಶನಿವಾರ ಭಾನುವಾರ ಶೃಂಗೇರಿಗೆ ಹೋಗುವೆ ಮಾಡುವೆ.
ಹ್ಮ್.
ಆಗ ಶೃಂಗೇರಿ ಹಾವರ ಹೋಮ ಯಾಗ ಅದೆಲ್ಲ ಮಾಡುತ್ತಲೇ ಹರಿಹಳ್ಳಿಗೆ ಬಂದ್ಬಿಟ್ಟು ನನ್ನನ್ನ ಉಳನ್ಗೆ ಭೂಮಿ ಅಂತ ಹೇಳ್ತಲ್ಲ, ಆ ಟೈಮಲ್ಲಿ ನಂಗೆ ಇದು ಸ್ವಲ್ಪ ಅನುಮ ಅನುಭವ ಬಂತು ಪಂಚಾಂಗದ ವಿಚಾರವಾಗಿ.
ಪಂಚಾಂಗದ.
ಪಂಚಾಂಗಳೆ ಇಷ್ಟು ಸಹ ನನಗೆ ಪ್ರತಿದಿನ ಜನ ಬರ್ತಾರೆ, ಭಾಳ ಭಾಳ ದೂರದಿಂದ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹಾ ಹಾ.
ಇವರು ಮೊಬೈಲ್ ಇಲ್ಲ, ಮತ್ತೆ ಕವಡೆ ಇಲ್ಲ, ಅವತ್ತಿನ ತಾರೀಕು ತಿಂಗಳು ಹೇಳ್ಬಿಟ್ರೆ ಅವರು ಅವತ್ತಿಂದೇ ಪಂಚಾಂಗ ತೆಗೆದು ನಮಗೆ ಭವಿಷ್ಯ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗಂತ ಹೇಳ್ಬಿಟ್ಟು ತುಂಬಾ ಸಂತೋಷದಿಂದ ಬಂದು ಆನಂತರ ಅವ್ರವ್ರು ಹೆಣ್ಮಕ್ಳು ಬಂದ್ರೆ ಡಾಕ್ಟ್ರು ನಿನ್ನ ಹೊಟ್ಟೆಯೊಳಗೆ ಗಂಡು ಮಗುವಿದೆ ಹೆಣ್ಣು ಮಗುವಿದೆ ಅಂತಂತ ಹೇಳಲ್ಲ.
ಹ್ಮ್. ಹೌದು.
ಆ ವಿಚಾರ ನಂಗೆ ಹೇಳ್ಕೊಟ್ರು ಆ ನಾಗರಾಜ್ ಭಟ್ರು.
ಹ್ಮ್. ಹಾ, ಹೆಣ್ಣಾಗುತ್ತೋ ಗಂಡಾಗುತ್ತೋ ಅನ್ನೋ ವಿಚಾರ.
ಹಾ, ಗಂಡ ಗೊತ್ತು ಅದನ್ನ ನೀ ಹೇಳ್ಬೇಕು ಅವರಿಗೆ.
ಹಾ ಹಾ. ಹ್ಮ್ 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 ಹ್ಮ್.
ಅವ್ರ ಹುಟ್ಟಿದ ತಾರೀಕು ಮತ್ತೆ ಗಂಡನ ಹೆಸರು ಹೇಳ್ಬಿಟ್ರು ಸಾಕು.
ಹ್ಮ್.
ನಾನು ಅದನ್ನ ನಿಂತ ಮಗು ಹೊಟ್ಟೆಯೊಳಗೆ ಬೆಳೀತಾ ಇದೆ, ನಾರ್ಮಲ್ ಆಗುತ್ತೆ, ಸಿಸರಿಂಗ್ ಆಗುತ್ತೆ, ಬೇರೆ ಗಂಡಾಗುತ್ತೆ ಹೆಣ್ಣಾಗುತ್ತೆ ಅಂತ ಹೇಳಿ ಅದು ಪಾಠ ನಂಗೆ ಹೇಳ್ಕೊಟ್ರು.
ಅದೇ. ಹಾ, ಅಲ್ಲಿಂದ. ಹಾ ಹಾ ಹಾ.
ಅದು ಹೇಳಿದೆ, ಇಲ್ಲಿ ಯಾವ ಪುರೋಹಿತರು ಹೇಳ್ಕೊಟ್ಟಿಲ್ಲ.
ನಿಜ ನಿಜವೇ ವೀಕ್ಷಕರು, ತುಂಬಾ ಅದ್ಭುತ ಅನ್ಸುತ್ತೆ. ನಮ್ಮ ಸನಾತನ ಧರ್ಮದ ಒಂದು ಅದ್ಭುತ ನಾನು ನೋಡಿ, ಸಾವಿರಾರು ವರ್ಷಗಳ ಹಿಂದೆನೆ ಪಂಚಾಂಗ ಬರೆದ್ರು, ತಾಳೆಗರಿಗಳು ಬರೆದ್ರು. ಈ ಇದ್ರಲ್ಲಿ ಯಾವ ಗ್ರಹ ಯಾವ ಟೈಮಲ್ಲಿ ಬರುತ್ತೆ, ಎಲ್ಲಿ ನಿಂತ್ಕೊಳ್ಳುತ್ತೆ, ಏನ್ ಮಾಡುತ್ತೆ ಅಂತ ಪ್ರತಿ ಒಂದನ್ನು ಅವರು ಈ ನಮ್ಮ ಋಷಿ ಮುನಿಗಳು ಬರೆದಿಟ್ಟಿದ್ದಾರೆ.
ಬರ್ರಿ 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 ಬರ್ರಿ.
ಆ ನಂತರ ಆ ಗುರುಗಳು ಹೇಳೋ ಪ್ರಕಾರ ಹೆಣ್ಣಾಗುತ್ತೋ ಗಂಡಾಗುತ್ತೋ ಅಂತ ಈಗಿನ ಟೆಕ್ನಾಲಜಿಲಿ ಸ್ಕ್ಯಾನ್ ಮಾಡಿ ಇದ್ ಮಾಡಿ ಡಾಕ್ಟರ್ಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅವ್ರು ಹೇಳ್ತಾರೆ.
ಹೌದು
ಆದ್ರೆ ಇವರು ಶಾಸ್ತ್ರ ಪ್ರಕಾರನೇ ಹೇಳ್ತಾರಂತೆ, ಗಂಡಾಗುತ್ತೋ ಹೆಣ್ಣಾಗುತ್ತೋ ಅಂತ ಹೇಳ್ಬಿಟ್ಟು ಶಾಸ್ತ್ರ ಪ್ರಕಾರನೇ ಹೇಳ್ತಾರಂತೆ.
ಹೌದು
ನಿಜವಾದ ಅದ್ಭುತ ಅನ್ಸುತ್ತೆ. ಆಮೇಲೆ ಗುರುಗಳೇ, ನೀವು ಜೇನು ಸಾಕಾಣಿಕೆ ಅಂತ ಒಂದು ಹೇಳಿದ್ರಿ ನನಗೆ ಆಗ್ಲೇ.
ಹೌದು.
ಅದು
ಆಗ ಕೊಪ್ಪ ಮನೇಲಿ ಬಂದಲ್ಲ, ಮನೆ ಬಂದ್ಮೇಲೆ ಉದ್ಯೋಗ ಹೋಯ್ತು. ಉದ್ಯೋಗ ಆದ್ಮೇಲೆ ವ್ಯವಸಾಯ ಮಾಡ್ಕೊಂಡಿದ್ದೆ. ಆಮೇಲೆ ಜೇನು ಸಾಕಾಣಿಕೆ ವಿಚಾರವಾಗಿ ಯಾರು ಟ್ರೈನಿಂಗ್ ಬರ್ದವ್ರು ಬರ್ಬೋದು, L L S C S S L C ಮತ್ತು ಎಲ್ ಎಸ್ ಓದೋರು ಅಂತ ನಾನು ಸಕಲೇಶಪುರದಲ್ಲಿ ಜೇನು ಸಾಕಾಣಿಕೆ ಬೋರ್ಡ್ ಇತ್ತು, ಅಲ್ಲಿ ಹೋಗಿ ಅರ್ಜಿ ಹಾಕಿದೆ.
ಹೌದು, ಒಂದ್ಸರಿ ನೋಡ್ಬೋಣ ಅದ ತೋರ್ಸಿ.
ಜೇನ್ ಜೇನ್ ಪೆಟ್ಟಿಗೆ ಇಟ್ಕೊಂಡಿನಿ, ಜೇನು ಹುಳ ಇಟ್ಕೊಂಡಿನಿ, ಮತ್ತೆ ಜೇನು ಹುಳ ಸಾಕೋದು ಇಟ್ಕೊಂಡಿನಿ.
ಹಾ, ಹೌದಾ? ಹ್ಮ್.
ಇಲ್ಲಿ ಯಾರು ಬಂದ್ರೆ ಅವ್ರಿಗೆ ಜೇನು ಸಾಕೋಣ ವಿಚಾರವಾಗಿ ಅದನ್ನ ಪಾಠ ಹೇಳ್ಕೊಡ್ತೀನಿ, ಬನ್ನಿ ತೋರಿಸ್ತೀನಿ, ಪೆಟ್ಟಿಗೆ ತೋರಿಸ್ತೀನಿ ಬನ್ನಿ.
ಇದೆ, ಇಲ್ಲಿದೆ, ಬನ್ನಿ. ಹಾ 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 ಹ್ಮ್.
ಅದನ್ನ ಮರ್ತಿಲ್ಲ.
ಹಾ.
ಬ್ರಿಟಿಷರು ಕೊಟ್ಟಿದ್ದಿದ್ದು ಚೈನ್ ಮಾತ್ರ ನಮ್ಮ ಹೊಸದು, ಇದು ಹಳೇದು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಹಾಕೀನಿ.
ಓ, ಇದು ಬ್ರಿಟಿಷರು ಕೊಟ್ಟಿದ್ದು. ಅದೇ ನಿಮಗೇನಕ್ಕೆ ಕೊಟ್ರು ಬ್ರಿಟಿಷರು?
ಬ್ರಿಟಿಷರ ತೋಟದಲ್ಲಿ ನಮ್ಮ ಅಜ್ಜ ರೈಟರ್ ಆಗಿದ್ರು, ಅವ್ರು ಹೋಗೋದು ತಗೊಂಡು ಹೋಗ್ಲಿಲ್ಲ, ಅವ್ರು ಇಲ್ಲೇ ಬಿಟ್ಟು ಹೋಗ್ಬಿಟ್ರು.
ಹಾ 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 ಅವ್ರು ಕೊಟ್ಟರು ತಗೊಂಡ್ರು. ಇದೇನು ಕಬ್ಬಣದ್ದ ಇದು ಗುರುಗಳೇ?
ಅಲ್ಲ, ಮರ ಕಬ್ಬಿಣದಾಗಿದೆ, ಕಬ್ಬಿಣದಾಗಿದೆ ಇದು ಮರ
ಮರ, ಓ, ಕಬ್ಬಣದ ಕಬ್ಬಣದಾಗಿದೆ ಮರ. ಓ, ಇದು ಜೇನು ಸಾಕಾಣಿಕೆ ಡಬ್ಬಿ ಒಂದು ಸಿಲಿದೆ ಇಲಾಖೆ, ತೋಟಗಾರಿಕೆ ಇಲಾಖೆ ಇದರಿಂದ ಬಂದಿದ್ದು.
ಪೆಟ್ಟಿಗೆ ಮಾಡಿದ್ದಾರೆ.
ಹಾ, ಓಕೆ, ತೋರಿಸಿ ಒಂದ್ಸರಿ ನೋಡೋಣ.
ಹೌದು, ಜೇನು ಕುಟುಂಬ ಅಂತ ಹೇಳಿ ಇದಕ್ಕೆ ಹೆಸರು.
ಜೇನು ಕುಟುಂಬ ಅಂತ. ಹಾ ಹಾ ಹಾ, ಸರಿ ಸರಿ.
ಹಾ, ಜೇನು ಸಾಕಾಣಿಕೆ ಕುಟುಂಬ. ಜೇನು ಕುಟುಂಬದಲ್ಲಿ ಜೇನು ಕುಟುಂಬದಲ್ಲಿ ಇದರೊಳಗೆ ಇದಕ್ಕೆ
ಹಾ ಹ್ಮ್ ಹಾ ಇದು ತುಂಬಾ ಡಿಸ್ಟರ್ಬ್ ಆದ್ರೆ ಏನಾರ ಕಚ್ಚೋದು ಇದು ಮಾಡೋದು.
ಏನೇನು ಮಾಡೋದು, ಇದೇನು ಅಂತಂದ್ರೆ ಇದು ಸಂಸಾರ ಕೋಣೆ ಅಂತ ಹೇಳಿ ಇದಕ್ಕೆ ಬ್ರೂಡ್ ಬ್ರೂಡ್ ಚೇಂಬರ್ ಸಂಸಾರ ಕೋಣೆ ಅಂತಂತಾರೆ.
ಹಾ ಹಾ ಸಂಸಾರ. ಹ್ಮ್ ಹ್ಮ್
ಇದಕ್ಕೆ ಈ ಸಂಸಾರ ಕೋಣೆಯೊಳಗೆ ಮೊಟ್ಟೆ, ಮರಿ, ಮತ್ತೆ ಹುಳ, ರಾಣಿ ಹುಳ, ಮತ್ತೆ ಗಂಡು ಹುಳ, ಇದ್ರೊಳಗೆ ಮೂರು ಜಾತಿಯ ಹುಳು ಉಂಟು.
ಪ್ರಾಣಿ. ಹ್ಮ್ ಹ್ಮ್ ಹಾ
ಮೂರು ಜಾತಿಯಲ್ಲಿ ಕೆಲಸಗಾರ ನೊಣ ಇವೆಲ್ಲವ, ಇವೆಲ್ಲ ಕೆಲಸಗಾರ ನೊಣ.
ಕೆಲಸಗಾರರು. ಹಾ ಸರಿ ಸರಿ.
ಈ ಕೆಲಸಗಾರ ನೊಣದಲ್ಲಿ ರಾಣಿ ಇಲ್ಲೆಲ್ಲ ಇದೆ ಸಂದಿಲಿ, ಒಂದೇ ಒಂದು ಹುಳ ರಾಣಿ ಅನ್ನೋದೊಂದು ಇರುತ್ತೆ.
ಪ್ರಾಣಿ. ಇದು ಆ, ಜೇನ್ ಕಟ್ಟೋ ಪ್ರೋಸೆಸ್ ಅಲ್ಲಿ ಇದೆ ಈಗ. ಈ ಗೂಡು ಕಟ್ಟೋ ಪ್ರೋಸೆಸ್
ಹೌದೌದು ಹೌದೌದು. ಇದಕ್ಕೆಲ್ಲ ಮೊಟ್ಟೆ ಮರಿ ಇಟ್ಟಿದೆ. ಇನ್ನು ಜೇನುತುಪ್ಪ ಮಾಡಿಲ್ಲ ಇದರೊಳಗೆ.
ಮಾಡಿಲ್ಲ. ಹಾ, ಎಷ್ಟ್ ದಿನ ಬೇಕಾಗುತ್ತೆ ಗುರುಗಳ ಒಂದು ಜೇನು?
ಜೇನುತುಪ್ಪಕ್ಕೆ ಜೇನುತುಪ್ಪಕ್ಕೆ ಇನ್ನು ಮೇ ಮೇ ತಿಂಗಳಿಗೆ ಜೇನುತುಪ್ಪ ಇಡುತ್ತೆ.
ಹ್ಮ್ ಹ್ಮ್
ಇದ್ರೊಳಗೆ ಕೆಲಸಗಾರ ನೊಣ ಇವೆಲ್ಲ.
ಹಾ ಹಾ ಇಲ್ಲ ಹಾ ತುಂಬಾ ಇದು.
ತೆಗೀರಿ ನೀವೊಂದು. ಇದನ್ನ ಇದನ್ನ ಹೀಗೆ ಇಲ್ಲ, ಹೀಗೆ ಹೀಗೇ ಟರ್ನ್ ಮಾಡಬೇಕು, ಇಲ್ಲ ಮುರಿದೋಗ್ಬಿಡುತ್ತೆ, ಹಾಳೆ ಹಾಳೆ ಮಾಡುತ್ತೆ.
ಹಾ ಹಾ ಹೀಗೆ ಟರ್ನ್ ಮಾಡ್ಬೇಕು. ಹಾ ಸರಿ ಸರಿ. ಇದು ತುಂಬಾ ಸೂಕ್ಷ್ಮವಾಗಿ ಉಪಯೋಗಿಸ್ಬೇಕು.
ಅದು ಸೂಕ್ಷ್ಮ ಮೇಣ ಅಲ್ವಾ, ಸೂಕ್ಷ್ಮ ಆಗಿರುತ್ತೆ.
ಹಾ, ಸೂಕ್ಷ್ಮ ಉಪಯೋಗಿಸ.
ಹೌದೌದು, ಹಾಗೆ ಹೀಗೆ ಬೇಕಾದ್ರೆ ಟರ್ನ್ ಮಾಡ್ಬೋದು, ಹೀಗೆ ಹೀಗೆ ಟರ್ನ್ ಮಾಡ್ಬೋದು, ಹಾಗೆ ಟರ್ನ್ ಮಾಡ್ಬೋದು.
ಹಾ ಹಾ ಸರಿ ಸರಿ. ಇದನ್ನ ತುಂಬಾ ಅನು ಅನು
ಹಾಂ, ನೀವು ನೋಡ್ತಾ ಇದ್ದೀರಿ, ಇದು ಜೇನು ಹುಳದ ಮೊಟ್ಟೆ ಮತ್ತು ಪರಾಗ ಪುಷ್ಪರಸ ಮತ್ತೆ ಇದ್ರೊಳಗಿದೆ.
ಹ್ಮ್
ಕೆಲಸಗಾರ ನೊಣ ಎಲ್ಲ ಇದ್ರೊಳಗಿದೆ, ರಾಣಿ ನೊಣ ಇಲ್ಲ ಇದ್ರೊಳಗೆ.
ಹ್ಮ್ ಇದು ಇದು ಕಚ್ಚುವಂತ ಶಕ್ತಿ ಇದೆ, ಕಚ್ಚುತ್ತಾ ಇದು?
ಈ ಕಚ್ಚುಲ್ಲ, ನಾವು ಹೊಡೆದ್ರೆ ಮತ್ತೆ ಬೈದ್ರೆ ಮತ್ತೆ ಎಂತ ಪೆಟ್ ಮಾಡಿದ್ರೆ ಕೇಳುತ್ತೆ.
ಈ ಕಚ್ಚಲ್ಲ. ಹಾ ಹಾ ಆಗ ಇದು ಮಾಡುತ್ತೆ.
ಈಗ ನೋಡಿ, ಈ ಒಂದು ಹುಳ ಹೇಳ್ಕತ್ತೀನಿ ಈಗ, ಆ ಹುಳ ನಮಗೆ ಗೊತ್ತಾವಲ್ಲ, ಅದೊಂದು ಜಾತಿ ಕೂಗುತ್ತೆ.
ಹಾ
ಆ ಕೂಗಿದ್ದು ಅವಕ್ಕೆಲ್ಲ ಗೊತ್ತಾಗುತ್ತೆ.
ಹಾ
ಈ ಕೂಗಿದ್ರೊಳಗೆ ಇದ್ರೊಳಗೆ ಕೆಲಸಗಾರರು ಇರ್ತಾರೆ, ಅನ್ನ ತಂದ್ಕೊಳ್ಳೋರು ಇರ್ತಾರೆ, ಮತ್ತೆ ಪೊಲೀಸ್ನವ್ರು ಇರ್ತಾರೆ, ಆಮೇಲೆ ಮಿಲ್ಟ್ರಿ ಇರ್ತಾರೆ.
ಹ್ಮ್ ಹಾ ಹಾ ಹ್ಮ್
ಮಿಲ್ಟ್ರಿ ಬಾಗಿಲು ಕಾಯ್ತಾ ಇರ್ತಾರೆ, ಬಾಗಿಲಲ್ಲಿ ಮಿಲ್ಟ್ರಿಗಳು ಯಾರು ಬಂದ್ರು ಏನಂತ ಹೇಳಿ.
ಹಾ ಹಾ ಹ್ಮ್
ಇಂತ ಇಂತ ನಮ್ಮ ಇದ್ರೊಳಗೆ ಹೇಗಿದೆ ಹೇಳಿ ನಮ್ಮ ದೇಶದಲ್ಲಿ ಅವೆಲ್ಲ ಇದ್ರೊಳಗಿದೆ,
ಒಂದು ಮಿಲಿಟರಿ ಸಿಸ್ಟಮ್ ಇದೆ ಇದ್ರೊಳಗೆ.
ಎಲ್ಲ ಇದೆ.
ಹಾ ಸರಿ.
ನಮ್ಮ ಸಂಸಾರದಲ್ಲಿ ಎಷ್ಟು ಇದೆ ಅದ್ರೊಳಗೆ ಕೆಲಸಗಾರರು ಇದ್ದಾರೆ ಅಲ್ಲಿ ನಮ್ಮಲ್ಲಿ ಎಲ್ಲ ಈ ತೋಟದೊಳಗೆ.
ಹಾ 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 ಹ್ಮ್ ಒಳಗ್ ಮೊಟ್ಟೆ. ಹಾ
ಮೊಟ್ಟೆ ಇಟ್ಟಿದ್ರೆ ಆ ರಾಣಿ ಆರೋಗ್ಯ ಆಗಿದೆ, ಮೊಟ್ಟೆ ಇಡ್ತಾ ಇದೆ, ಅದು ಚೆನ್ನಾಗಿದೆ ಅಂತ ಅರ್ಥ.
ಚೆನ್ನಾಗಿದೆ ಅಂತ ಅರ್ಥ.
ಹಾ, ಇವೆಲ್ಲರೂ ಒಂದು ಬಿಳಿ ಬಟ್ಟೆ ಸಣ್ಣದು ಇರುತ್ತೆ, ಸಣ್ಣ ಕೂದಲು ಎಷ್ಟು ಇರುತ್ತೆ, ಅದು ರಾಣಿ ಹುಳು ಅಂತಂತವ.
ಹಾ ಹಾ ಹಾ
ಕಡಿಯಿಲ್ಲ, ಪೆಟ್ ಮಾಡಿದ್ರೆ ಕಡಿಯುತ್ತೆ, ನಿಮ್ಮ ನಿನ್ ಕಚ್ಚಲ್ಲ ನೋಡಿ, ಅದು ಸಾಕಿದ್ದೇನೆ.
ಹಾ ಪೆಟ್ ಹಾ ಒಂದು ಅರ್ಥ, ಒಂದು ವಿಜ್ಞಾನನ ಹೇಳುತ್ತೆ, ಜೇನು ನೊಣಗಳಿಲ್ಲ ಅಂತಂದ್ರೆ ಸೃಷ್ಟಿನೇ ಇಲ್ವಂತೆ, ಪ್ರಪಂಚ ಸೃಷ್ಟಿನೇ.
ಹ್ಮ್ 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 ಇಲ್ಲ ಇಲ್ಲ ಇಲ್ಲ, ಜೇನುನೊಣದಿಂದ ಎಲ್ಲ ಅಭಿವೃದ್ಧಿ ಅಭಿವೃದ್ಧಿ ಆಗುತ್ತೆ, ಎಲ್ಲ ಕೃಷಿ ಎಲ್ಲ ಅಭಿವೃದ್ಧಿ ಆಗುತ್ತೆ.
ಜೇನುನೊಣದಿಂದ ನಮ್ಮ ಇಡೀ ಅಭಿವೃದ್ಧಿ, ಕೃಷಿದು ನಮ್ಮ ಪ್ರಪಂಚ ನಮ್ಮ ಇದು
ಹೌದು, ಎಂತ ಹಣ್ಣುಗಳು ಹಣ್ಣುಗಳು ಅಭಿವೃದ್ಧಿ ಆಗುತ್ತೆ, ಗಿಡಕಾಯಿಗಳು, ತೆಂಗು, ಅಡಿಕೆ, ಬಾಳೆ, ಬದನೆ ಎಲ್ಲ ಅಭಿವೃದ್ಧಿ ಆಗುತ್ತೆ.
ಕೈ-
ಬಿಸಿಲು ಬೀಳ್ಬಾರ್ದು, ತಂಪಾಗಿರ್ಬೇಕು ಅಂತ ಹೇಳ್ಬಿಟ್ಟು ಒಂದು ಚೊಕ್ಕತ್ನೆ ಗಿಡ, ಒಂದು ಮಾವಿನ ಮರ, ಒಂದು ಸೀಬೆ ಮರ, ಮತ್ತೆ ಇನ್ನು ಸಪೋಟ ಗಿಡ, ಮತ್ತೆ ಕೆಲವು ಹೂವಿನ ಗಿಡಗಳು, ಇವೆಲ್ಲದನ್ನ ಹಾಕೊಂಡಿನಿ.
ಹಾ. ಹ್ಮ್ ಹಾ. ಹೂವಿನ ಗಿಡಗಳು. ಹಾ. ಸರಿ.
ಮತ್ತೆ ಜೇನು ಹುಳ ಬಂದ್ರೆ ಇದ್ರೊಳಗೆ ಪರಾಗಸ್ಪರ್ಶ ಮಾಡ್ಕೊಂಡು ಜೇನು ಹುಳ ಪೆಟ್ಟಿಗೆ ಇದೆಯಲ್ಲ, ಜೇನು ಪೆಟ್ಟಿಗೆ ಅಲ್ಲಿ ಸಂಗ್ರಹಿಸುತ್ತದು.
ಹ್ಮ್. ಬರ ಹಾ. ಹ್ಮ್. ಹಾ. ವೀಕ್ಷಕರೇ, ಹಿರಿಯ ಪುಟಾಣಿ ನಾರಾಯಣ್ ಶರ್ಮಾ ಅವ್ರನ್ನ ಮಾತುಗಳನ್ನ ನೀವು ಇದೇವರು ಕೇಳಿದ್ರಿ. ಇವ್ರ ಮಾತುಗಳನ್ನ ನಾವು ತುಂಬಾ ತಿಳ್ಕೊಂಡು, ಒಂದು ಸ್ವತಂತ್ರ ಹೋರಾಟದ ಬಗ್ಗೆ ತಿಳ್ಕೊಂಡು, ಇನ್ನೊಂದು ಜೇನು ಸಾಕಾಣಿಕೆ ಬಗ್ಗೆ ತಿಳ್ಕೊಂಡು, ಮತ್ತೊಂದು ಈ ಪ್ರಕೃತಿಯನ್ನ ಯಾವ ರೀತಿ ನಾವು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ತುಂಬಾ ಖುಷಿ ಆಯ್ತು ನಿಮ್ಮನ್ನ ಮಾತಾಡ್ಸಿದ್ದು. ವೀಕ್ಷಕರೇ, ಮುಂದಿನ ಒಂದು ವಿಶೇಷ ಸಂಚಿಕೆಯೊಂದಿಗೆ ನಿಮಗೆ ಮತ್ತೆ ಭೇಟಿ ಆಗ್ತೀವಿ. ದೃಷ್ಟಿಕೋನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಿಗೋಣ.